ತಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಮತ್ತು ಪ್ರಜಾಪ್ರಭುತ್ವ ಸ್ಥಾಪನೆಗಾಗಿ ವಿಶ್ವದ ವಿವಿಧೆಡೆ ನಡೆದ ಹೋರಾಟಗಳ ಬಗ್ಗೆ ನಾವು ಚರಿತ್ರೆಯ ಪುಸ್ತಕಗಳಲ್ಲಿ ಓದಿದ್ದೇವೆ. ಅದೆಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ದೇಶಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ಪ್ರಾಣವನ್ನೇ ಪಣಕ್ಕಿಟ್ಟರು. ಅದೆಷ್ಟು ಸುದೀರ್ಘ ಹೋರಾಟಗಳು ನಡೆದವು. ಫ್ರೆಂಚ್ ಕ್ರಾಂತಿ, ಅಮೆರಿಕದ ಸ್ವಾತಂತ್ರ್ಯ ಹೋರಾಟ, ಭಾರತದ ಸ್ವಾತಂತ್ರ್ಯ ಹೋರಾಟ, ಇಂಥ ಹಲವಾರು ಹೋರಾಟದ ಕಥನಗಳನ್ನು ಇತಿಹಾಸದ ಪುಟಗಳಲ್ಲಿ ಕಾಣಬಹುದು. ಆದರೆ ಚರಿತ್ರೆಯ ಈ ಪುಸ್ತಕಗಳು ನಮಗೊಂದು ಗಂಭೀರ ಎಚ್ಚರಿಕೆಯನ್ನು ಕೊಡುತ್ತವೆ. ಗಳಿಸಿದ ಈ ಸ್ವಾತಂತ್ರ್ಯ, ಈ ಪ್ರಜಾಪ್ರಭುತ್ವ, ಈ ಶಾಂತಿ, ಈ ವಾಕ್ ಸ್ವಾತಂತ್ರ್ಯ ಇವೆಲ್ಲವನ್ನೂ ಯಾರಾದರೂ ನಮ್ಮಿಂದ ಬಲು ಸುಲಭವಾಗಿ ಕಸಿದುಬಿಟ್ಟಾರು ಎಂಬ ಎಚ್ಚರಿಕೆ ಅದು. ರಷ್ಯಾದಲ್ಲಿ ಲೆನಿನ್ ಮತ್ತು ಸ್ಟಾಲಿನ್, ಚೀನಾದಲ್ಲಿ ಮಾವೋ, ಇಟಲಿಯಲ್ಲಿ ಮುಸೊಲಿನಿ ಅದಕ್ಕೆ ಅತ್ಯುತ್ತಮ ಉದಾಹರಣೆ. ಎಲ್ಲ ಕ್ರಾಂತಿಗಳು ಜನರಿಗೆ ಲಾಭ ತರಲಿಲ್ಲ ಅಥವಾ ಪ್ರಜಾಪ್ರಭುತ್ವದ ಕನಸು ನಿಜವಾಗಿಸಲಿಲ್ಲ. ಜರ್ಮನಿಯದ್ದಂತೂ ಅತ್ಯಂತ ಆಘಾತಕಾರಿ ಉದಾಹರಣೆ. ಚಿಗುರೊಡೆಯುತ್ತಿದ್ದ ಪ್ರಜಾಪ್ರಭುತ್ವದಿಂದಲೇ ನಿರ್ದಯಿ ಸರ್ವಾಧಿಕಾರ ಒಂದು ಅಲ್ಲಿ ತಲೆದೋರಿತ್ತು. ಏನಾಗುತ್ತಿದೆ ಎಂದು ಅಲ್ಲಿನ ಜನರಿಗೆ ಅರ್ಥವಾಗುವಷ್ಟರೊಳಗೆ ಎಲ್ಲವೂ ಮುಗಿದು ಹೋಗಿತ್ತು. ಭಾರೀ ದೊಡ್ಡ ಬದಲಾವಣೆ ಅಲ್ಲಿ ಬಂದು ಬಿಟ್ಟಿತ್ತು. ಆ ಬದಲಾವಣೆ ತಂದಿದ್ದು ವಿನಾಶವನ್ನು ಮಾತ್ರ. ಜರ್ಮನಿಯ ಇತಿಹಾಸದಿಂದ ನಾವು ತಿಳಿಯಬಹುದಾದದ್ದು ಏನೆಂದರೆ, ಎಲ್ಲ ಕಡೆ ಪ್ರಜಾಪ್ರಭುತ್ವದ ತಳಹದಿ ನಾವಂದುಕೊಂಡಷ್ಟು, ನಾವು ನಂಬುವಷ್ಟು ಗಟ್ಟಿಯಾದುದಲ್ಲ ಮತ್ತು ಎಲ್ಲವೂ ಸರಿಯಿದೆ ಎಂದು ಯಾವುದೇ ಭಯವಿಲ್ಲದೆ ಕೂರುವ ಹಾಗಿಲ್ಲ. ತೀಕ್ಷ್ಣವಾದ ಲೆಕ್ಕಾಚಾರದ ಕೆಲವು ಜನರು ಹೇಗೆ ಕೆಲವೇ ದಿನಗಳಲ್ಲಿ ಪ್ರಜಾಪ್ರಭುತ್ವವನ್ನು ನಾಶಪಡಿಸಬಲ್ಲರು ಎಂಬುದನ್ನು ಜರ್ಮನಿ ಹೇಳುತ್ತದೆ. ಕೆಲವೊಮ್ಮೆ ಇಡೀ ಪ್ರಜಾಪ್ರಭುತ್ವದ ಮನೆಗೆ ಬೆಂಕಿಯಿಡಲು ಈ ಸರ್ವಾಧಿಕಾರಿಗಳಿಗೆ ಒಂದು ಸಣ್ಣ ಕಿಡಿ, ಒಂದು ಸಣ್ಣ ಘಟನೆ ಸಾಕಾಗಿ ಬಿಡುತ್ತದೆ. ಜರ್ಮನಿಯಲ್ಲಿ hitler ತನ್ನ ಲಾಭಕ್ಕೋಸ್ಕರ ಹೇಗೆ ಅಲ್ಲಿನ ಸಂಸತ್ತಿನ ಮೇಲಿನ ದಾಳಿಯನ್ನು ಬಳಸಿಕೊಂಡ. ಆಪತ್ತಿನಲ್ಲೇ ತನ್ನ ಸ್ವಾರ್ಥದ ಅವಕಾಶವನ್ನು ಆತ ಹುಡುಕಿಕೊಂಡ. ವಿರೋಧಿಗಳ ಬಾಯಿ ಮುಚ್ಚಿಸಿದ. ತನ್ನ ಇಚ್ಛೆಗೆ ತಕ್ಕಂತೆ ಕಾನೂನುಗಳನ್ನು ತಂದ ಮತ್ತು ನೋಡ ನೋಡುತ್ತಲೇ ಜರ್ಮನಿಯ ಪರಮೋಚ್ಚ ನಾಯಕನಾಗಿ ಬಿಟ್ಟ. ವಿಶೇಷ ಅಂದ್ರೆ ಅದಕ್ಕಾಗಿ ಆತ ಇರುವ ನಿಯಮಗಳನ್ನೇ ಬೇಕಾದಂತೆ ಬಳಸಿಕೊಂಡ. ಎಲ್ಲವನ್ನೂ ನಿಯಮಗಳನ್ನು ಪಾಲಿಸಿಯೇ ಮಾಡಿದ್ದಾಗಿ ತೋರಿಸಿದ. ಮಿತಿಯಿಲ್ಲದ ಅಧಿಕಾರದೊಂದಿಗೆ ಇದೆಲ್ಲವೂ ಸಂಸದೀಯ ಪ್ರಕ್ರಿಯೆಯ ಮೂಲಕವೇ ಆಯಿತು. ಅದನ್ನು ಕಾನೂನು ಬಾಹಿರ ಎಂದು ಹೇಳುವ ಹಾಗೆ ಇಲ್ಲ. ಕುತೂಹಲಕಾರಿ ಸಂಗತಿಯೆಂದರೆ ಹಿಟ್ಲರನ ಆ ವಿಧಾನಗಳನ್ನು ಈಗಲೂ ಬಳಸಬಹುದು, ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಬಳಸಬಹುದು ಮತ್ತು ಅಂಥ ಪ್ರಯತ್ನಗಳು ನಡೆಯುತ್ತಲೂ ಇವೆ ಎಂಬುದು. ಯಾರು ಹಿಟ್ಲರನ ಹಾದಿಯಲ್ಲಿ ನಡೆಯುತ್ತಿರುವವರು? ಅದಕ್ಕೂ ಮೊದಲು ಹಳೆಯದನ್ನು ಸ್ವಲ್ಪ ಗಮನಿಸೋಣ.
ಅದು ಒಂದು ಸಾವಿರ ಒಂಬೈನೂರ ಹತ್ತೊಂಬತ್ತು. ಜರ್ಮನಿ ಮೊದಲ ಮಹಾಯುದ್ಧದಲ್ಲಿ ಸೋತಿತ್ತು ಮತ್ತು ವೀಮರ್ ಸಂವಿಧಾನ ಜಾರಿಗೆ ಬಂದಿತ್ತು. ಉದಾರ ಪ್ರಜಾಪ್ರಭುತ್ವಕ್ಕಾಗಿ ಮೊದಲ ಬಾರಿಗೆ ಜರ್ಮನಿ ಪ್ರಯತ್ನಿಸುತ್ತಿತ್ತು. ಅಲ್ಲಿ ಜನರು ಅಧ್ಯಕ್ಷರನ್ನು ನೇರ ಮತದಾನದ ಮೂಲಕ ಆರಿಸುತ್ತಾರೆ. ಅಧ್ಯಕ್ಷ ದೇಶವನ್ನು ನಡೆಸಲು, ದೈನಂದಿನ ಚಟುವಟಿಕೆಗಳನ್ನು ನೋಡಿಕೊಳ್ಳಲು ಮತ್ತು ಜರ್ಮನ್ ಸಂಸತ್ತಿನಲ್ಲಿ ಶಾಸನಗಳನ್ನು ತರಲು ಚಾನ್ಸೆಲರ್ ಹುದ್ದೆಗೆ ಒಬ್ಬನನ್ನು ನೇಮಿಸುತ್ತಾನೆ. ಈ ಚಾನ್ಸಲರ್ ಅಂದರೆ ಸಿಇಒ ತರ ದೇಶದ ದೈನಂದಿನ ಆಡಳಿತ ನೋಡಿಕೊಳ್ಳುವ ಒಂದು ಹುದ್ದೆ. ಜರ್ಮನ್ ಸಂಸತ್ತಿನಲ್ಲಿರುವ ಸದಸ್ಯರು ನೇರವಾಗಿ ಜನರಿಂದಲೇ ಆಯ್ಕೆಯಾದವರು. ಯಾವುದೇ ಪ್ರಜಾಪ್ರಭುತ್ವವು ಲೋಪದೋಷಗಳನ್ನು, ವ್ಯವಸ್ಥಿತ ದೌರ್ಬಲ್ಯವನ್ನು ಹೊಂದಿರುತ್ತದೆ. ಮತ್ತದನ್ನು ತೀಕ್ಷ್ಣಮತಿಗಳು ದುರುಪಯೋಗಪಡಿಸಿಕೊಳ್ಳಬಲ್ಲರು. ಜರ್ಮನಿಯ ಪ್ರಜಾಪ್ರಭುತ್ವ ಕೂಡ ಅಂಥದೇ ದೋಷವನ್ನು ಹೊಂದಿತ್ತು. ಜರ್ಮನ್ ಅಧ್ಯಕ್ಷ ಸಂಸತ್ತನ್ನೇ ರದ್ದುಪಡಿಸುವ, ಯಾವುದೇ ತರದ ಆದೇಶ ನೀಡುವ ಅಧಿಕಾರ ಹೊಂದಿದ್ದರು. ಅಧ್ಯಕ್ಷ ತನ್ನ ಅಧಿಕಾರ ದುರ್ಬಳಕೆಗೆ ಮುಂದಾದರೆ ಯಾರೂ ಅವರನ್ನು ತಡೆಯುವಂತಿರಲಿಲ್ಲ. ಹಿಟ್ಲರನಿಗೆ ಇದು ಗೊತ್ತಿತ್ತು ಮತ್ತು ಅವನಿಗೆ ಆ ಪರಮ ಅಧಿಕಾರದ ದುರಾಸೆಯಿತ್ತು. ಒಂದು ಸಾವಿರ ಒಂಬೈನೂರ ಇಪ್ಪತ್ಮೂರರಲ್ಲಿ hitler ಒಂದು ರೀತಿಯ ದಂಗೆಗೆ ಯತ್ನಿಸಿದ. ಅಧಿಕಾರ ವಶಪಡಿಸಿಕೊಳ್ಳಲು ನೋಡಿದ. ಆದರೆ ವಿಫಲನಾಗಿ ಜೈಲು ಪಾಲಾದ. ಆದರೆ ಆತ ಅದೃಷ್ಟವಂತನಾಗಿದ್ದ ಮತ್ತು ಇಡೀ ಜಗತ್ತಿಗೆ ದುರದೃಷ್ಟ ಕಾದಿತ್ತು. ಐದು ವರ್ಷ ಶಿಕ್ಷೆ ಅನುಭವಿಸಬೇಕಾಗಿದ್ದವನು ಕೆಲವೇ ತಿಂಗಳುಗಳಲ್ಲಿ ಜೈಲಿನಿಂದ ಬಿಡುಗಡೆಯಾದ. ಈ ಬಾರಿ ಆತ ಇನ್ನೂ ಚುರುಕಾಗಿದ್ದ, ಕಾನೂನುಬದ್ಧವಾಗಿಯೇ ಅಧಿಕಾರಕ್ಕೆ ಬರುವುದೆಂದು ಯೋಚಿಸಿದ. ಹಾಗೆಂದು ಅವನು ಕಣ್ಣಿಟ್ಟಿದ್ದು ಸಣ್ಣ ಸ್ಥಾನದ ಮೇಲಾಗಿರಲಿಲ್ಲ, ದೇಶದ ಅತಿ ಮುಖ್ಯ ಹುದ್ದೆಯೇ ಆಗಿತ್ತು ಆತನ ಗುರಿ. ಆ ನಿಟ್ಟಿನಲ್ಲಿ ಕೆಲಸಕ್ಕಿಳಿದ. ನಾಜಿ ಪಕ್ಷದ ನಾಯಕ ಅಧಿಕಾರದ ನಿಚ್ಚಣಿಕೆಯನ್ನು ಬಹಳ ವೇಗವಾಗಿ ಏರಿದ. ಜನರು ಆತನ ಪ್ರಚೋದನಾತ್ಮಕ ರಂಗುರಂಗಿನ ಮಾತುಗಳಿಂದ ಪ್ರಭಾವಿತರಾದರು. ತನ್ನ ಭಾಷಣಗಳಲ್ಲಿ ಆತ ಜರ್ಮನಿಯ ಕೆಟ್ಟ ಸ್ಥಿತಿಗೆ ಕಾರಣವಾದ ವರ್ಸೈಲ್ಸ್ ಒಪ್ಪಂದಕ್ಕೆ ಸಹಿ ಹಾಕಿದ್ದವರನ್ನು ನಿರಂತರ ಜರೆದ. ಆ ಒಪ್ಪಂದದ ಪ್ರಕಾರ ಜರ್ಮನಿಯೇ ಮೊದಲ ಮಹಾಯುದ್ಧಕ್ಕೆ ಹೊಣೆಯಾಗಿತ್ತು. ಹಾಗಾಗಿ ಜರ್ಮನಿ ತನ್ನ ನೆಲವನ್ನು ಕಳೆದುಕೊಳ್ಳಬೇಕಾಯಿತು. ಸೇನೆಯನ್ನು ಅಭಿವೃದ್ಧಿಪಡಿಸುವಂತಿರಲಿಲ್ಲ, ಉಳಿದ ಯುರೋಪಿಯನ್ ಶಕ್ತಿಗಳಿಗೆ ಹಾನಿ ತುಂಬಿಕೊಡಬೇಕಾಗಿತ್ತು. ಇಷ್ಟೆಲ್ಲ ಆದ ಮೇಲೂ ಒಂದು ಸಾವಿರ ಒಂಬೈನೂರ ಹದಿನೆಂಟರ ಚುನಾವಣೆಯಲ್ಲಿ ಆತನ ಪಕ್ಷಕ್ಕೆ ಬಂದ ಮತಗಳು ಶೇ ಎರಡು ಪಾಯಿಂಟ್ ಆರು ರಷ್ಟು ಮಾತ್ರ. ಆದರೆ ಹಿಟ್ಲರನ ಅದೃಷ್ಟ ಹೇಗಿತ್ತೆಂದರೆ ಆ ಹೊತ್ತಿನಲ್ಲಿನ ಆರ್ಥಿಕ ಹಿಂಜರಿತ ಇಡೀ ವಿಶ್ವದಲ್ಲೇ ಸಮಸ್ಯೆಗಳಿಗೆ ಕಾರಣವಾಗಿತ್ತು. ಜರ್ಮನಿಯಲ್ಲಿ ಅರವತ್ತು ಲಕ್ಷ ಮಂದಿ ಕೆಲಸ ಕಳೆದುಕೊಂಡರು. ಜರ್ಮನ್ ಜನಸಂಖ್ಯೆಯ ಶೇ ಮೂವತ್ತರಷ್ಟು ಮಂದಿ ಕೆಲಸವಿಲ್ಲದಂತಾದರು. ಸಮಾಜದಲ್ಲಿ ಪ್ರಕ್ಷುಬ್ಧತೆ ತಲೆದೋರಿತು. ಈ ಬಿಕ್ಕಟ್ಟಿನಲ್ಲಿ ನಾಜಿ ಪಕ್ಷ ದೊಡ್ಡ ಪ್ರಮಾಣದ ಮತಗಳನ್ನು ಗಳಿಸಿತು. ಒಂದು ಸಾವಿರ ಒಂಬೈನೂರ ಮೂವತ್ತು ರ ಚುನಾವಣೆಯಲ್ಲಿ ಹಿಟ್ಲರ್ನ ಪಕ್ಷಕ್ಕೆ ಶೇ ಹದಿನೆಂಟು ರಷ್ಟು ಮತಗಳು ಬಂದವು. ಅದು ಜರ್ಮನಿಯ ಎರಡನೇ ಅತಿ ದೊಡ್ಡ ಪಕ್ಷವಾಯಿತು.
ಆಗ ಅಲ್ಲಿ ಸೋಷಿಯಲ್ ಡೆಮಾಕ್ರೇಟ್ಸ್ ಅತಿ ದೊಡ್ಡ ಪಕ್ಷ ಜರ್ಮನಿಯ ಕಮ್ಯುನಿಸ್ಟ್ ಪಾರ್ಟಿ ಕೂಡ ಶೇ ಹತ್ತು ಮತಗಳನ್ನು ಪಡೆದಿತ್ತು. ಆದರೆ ಯಾರು ನಿಜವಾಗಿ ಗೆದ್ದವರು ಎಂಬುದು ಸ್ಪಷ್ಟವಿರಲಿಲ್ಲ. ಒಕ್ಕೂಟ ಸರ್ಕಾರ ಕೆಲದಿನ ಅಧಿಕಾರದಲ್ಲಿತ್ತು. ನಂತರ ವಿಸರ್ಜನೆಗೊಂಡಿತು. ಕೆಲಕಾಲ ಇಂಥದೇ ಸ್ಥಿತಿ ಪುನರಾವರ್ತನೆಯಾಯಿತು. hitler ಪೂರ್ಣ ಅಧಿಕಾರದಲ್ಲಿರಲಿಲ್ಲ. ಆದರೆ ಮೈತ್ರಿಕೂಟದ ರಾಜಕೀಯದ ಮೂಲಕ ಶೇ ಮೂವತ್ಮೂರರಷ್ಟು ಮತಗಳನ್ನು ತನ್ನ ವಶ ಮಾಡಿಕೊಂಡ hitler. ಒಂದು ಸಾವಿರ ಒಂಬೈನೂರ ಮೂವತ್ಮೂರರ ಜನವರಿಯಲ್ಲಿ ಅಧ್ಯಕ್ಷ ಹಿಂಡೆನ್ಬರ್ಗ್ ಹಿಟ್ಲರ್ಗೆ ಚಾನ್ಸೆಲರ್ ಆಗುವ ಅವಕಾಶ ಕೊಟ್ಟರು. hitler ಬಗ್ಗೆ ಯಾರಿಗೂ ನಂಬಿಕೆ ಇರಲಿಲ್ಲ. ಆದರೆ ಹಿಟ್ಲರ್ನ ನಾದಿಗಳ ಜೊತೆ ಕೈಜೋಡಿಸಿದರೆ ಕಡೆ ಪಕ್ಷ ಕಮ್ಯುನಿಸ್ಟ್ ಪಾರ್ಟಿಯನ್ನು ದೂರವಿಡಬಹುದು ಎಂಬುದು ಎಲ್ಲರ ತರ್ಕವಾಗಿತ್ತು. ಇದೊಂದು ಬಗೆಯಲ್ಲಿ ತುಂಟ ಹುಡುಗನನ್ನೇ ಕ್ಲಾಸ್ ಮಾನಿಟರ್ ಮಾಡುವ ಹಾಗಿತ್ತು. ಕೆಲವೇ ದಿನಗಳು. ಮತ್ತೆ ಹೇಗೂ ಚುನಾವಣೆ ಬರಲಿತ್ತು. ಅದರಲ್ಲಿ ಒಂದೇ ಪಕ್ಷಕ್ಕೆ ಬಹುಮತ ಬರುವಂತೆ ವಾತಾವರಣ ಇತ್ತು. ದುರದೃಷ್ಟಕರವೆಂದರೆ hitler ತಲೆಯಲ್ಲಿ ಮಾತ್ರ ಬೇರೆಯೇ ಯೋಚನೆಯಿತ್ತು. ತನ್ನ ಚಾನ್ಸೆಲರ್ ಅಧಿಕಾರ ಬಳಸಿ ಆತ ಐವತ್ತು ಸಾವಿರ ನಾದಿಗಳನ್ನು ದೇಶದ ಪೊಲೀಸ್ ಸಹಾಯಕ ಪಡೆಗೆ ನೇಮಿಸಿಬಿಟ್ಟ. ಮೂಲತಃ ಹಿಟ್ಲರ್ನ ಪಕ್ಷದ ಹಿಂಸಾತ್ಮಕ ಕಾರ್ಯಕರ್ತರಾಗಿದ್ದ ಈ ಐವತ್ತು ಸಾವಿರ ಜನ ದಿಢೀರನೆ ಅಲ್ಲಿನ ಪೊಲೀಸ್ ಪಡೆಯ ಭಾಗವಾಗಿ ಬಿಟ್ಟರು. ಬಳಿಕ ಈ ಪೊಲೀಸ್ ಪಡೆ ಕಮ್ಯುನಿಸ್ಟ್ ಪಾರ್ಟಿಯ ಮುಖ್ಯ ಕಚೇರಿ ಮೇಲೆ ದಾಳಿ ಮಾಡಿತು. ದೇಶವಿರೋಧಿ ಸರಕುಗಳು ಅವರ ಬಳಿ ಇದ್ದವೆಂದು ಮಾಧ್ಯಮಗಳಲ್ಲಿ ಭಾರೀ ಸುದ್ದಿ ಹರಡಿತು. ಕಮ್ಯುನಿಸ್ಟರು ದೇಶದ ಮೇಲೆಯೇ ದಾಳಿಗೆ ಸಂಚು ರೂಪಿಸಿದ್ದರು ಎಂದು, ದೇಶ ಅಪಾಯದಲ್ಲಿತ್ತು ಎಂದು, ನಾದಿ ಪಾರ್ಟಿ ಮತ್ತು hitler ದೇಶವನ್ನು ರಕ್ಷಿಸಿದ್ದಾಗಿಯೂ ಪ್ರಚಾರ ಮಾಡಲಾಯಿತು. ಅದಾಗಿ ಮೂರು ದಿನಗಳ ಬಳಿಕ ರಾತ್ರಿ ಒಂಬತ್ತರ ವೇಳೆಯಲ್ಲಿ ಸಂಸತ್ ಕಟ್ಟಡದ ಗಾಜುಗಳು ಒಡೆದ ಸದ್ದಾಯಿತು. ಮರುಕ್ಷಣದಲ್ಲೇ ಜನರು ಅಲ್ಲಿ ಬೆಂಕಿಯ ಜ್ವಾಲೆಯನ್ನು ನೋಡಿದರು. ತಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಜರ್ಮನ್ ಸಂಸತ್ತಿಗೆ ಬೆಂಕಿ ಬಿದ್ದಿತ್ತು. ಬೆಂಕಿ ಆರಿಸಲು ಗಂಟೆಗಳೇ ಬೇಕಾದವು. ಆದರೆ ಕಟ್ಟಡ ತೀವ್ರವಾಗಿ ಹಾನಿಗೊಂಡಿತ್ತು. ಪೊಲೀಸರು ಹತ್ತಿರದಲ್ಲೇ ಕಂಡಿದ್ದ ಒಬ್ಬ ಡಚ್ ಕಟ್ಟಡ ಕೆಲಸಗಾರನನ್ನು ಬಂಧಿಸಿದ್ದರು. ಆ ರಾತ್ರಿಯ ಬೆಂಕಿ ಜರ್ಮನಿ ಮತ್ತು ಇಡೀ ಜಗತ್ತಿನ ಹಣೆಬರಹವನ್ನೇ ಬದಲಿಸಲಿತ್ತು. ಆ ಘಟನೆ ಬಳಿಕ ಅಧ್ಯಕ್ಷ ಹಿಂಡೆನ್ಬರ್ಗ್ ಯಾವುದೇ ಆದೇಶ ನೀಡುವ ತನ್ನ ಅಧಿಕಾರ ಬಳಸಿದ. ವಾಕ್ ಸ್ವಾತಂತ್ರ್ಯ, ಸಭೆ ಸೇರುವ ಹಕ್ಕು, ಪತ್ರಿಕಾ ಸ್ವಾತಂತ್ರ್ಯ, ಖಾಸಗಿ ಹಕ್ಕು ಎಲ್ಲವೂ ಜರ್ಮನಿಯಲ್ಲಿ ಇಲ್ಲವಾಯಿತು. ಇದ್ದಕ್ಕಿದ್ದಂತೆ ದೇಶದಲ್ಲಿ ಫೋನ್ ಕದ್ದಾಲಿಕೆ, ಸಾಮೂಹಿಕ ಬಂಧನಗಳು, ಚಿತ್ರಹಿಂಸೆ ಎಲ್ಲವೂ ಕಾನೂನುಬದ್ಧವಾಗಿ ಬಿಟ್ಟವು. ಹಿಂದಿನ ವರ್ಷದ ಚುನಾವಣೆಗಳಲ್ಲಿ ಎಂಬತ್ತಕ್ಕೂ ಹೆಚ್ಚು ಕಮ್ಯುನಿಸ್ಟ್ ನಾಯಕರು ಸಂಸತ್ತಿಗೆ ಆಯ್ಕೆಯಾಗಿದ್ದರು. ಆದರೆ hitler ಸಂಚು ರೂಪಿಸಿ ಅವರನ್ನೆಲ್ಲ ದೇಶದ್ರೋಹಿಗಳ ಹಣೆಪಟ್ಟಿ ಹಚ್ಚಿ ಬಂಧಿಸತೊಡಗಿದ. ಸಂಸತ್ ಬೆಂಕಿ ಅನಾಹುತಕ್ಕೆ ಅವರನ್ನೇ ಹೊಣೆ ಮಾಡಲಾಯಿತು. ಎಲ್ಲರನ್ನೂ ಬಂಧಿಸಲಾಯಿತು. ಸಂಸತ್ತಿನ ಎಂಬತ್ತು ಸ್ಥಾನಗಳು ಖಾಲಿಯಾದವು. ಕೊನೆಗೆ ಸಂಸತ್ತಿನಲ್ಲಿ ವಿರೋಧ ಪಕ್ಷದವರೇ ಇರಲಿಲ್ಲ. hitler ಏನು ಬೇಕಾದರೂ ಮಾಡಬಹುದಿತ್ತು. ವಿರೋಧ ಪಕ್ಷದವರೆಲ್ಲ ಜೈಲಿನಲ್ಲಿದ್ದರು. ಸಂಸತ್ತಿಗೆ ಬೆಂಕಿ ಬಿದ್ದು ತಿಂಗಳಾಗುವಷ್ಟರಲ್ಲಿ ಪ್ರತಿಪಕ್ಷವೇ ಇಲ್ಲವಾದಲ್ಲಿ ಒಂದು ಕಾನೂನು ತರಲಾಯಿತು. ಎಲ್ಲ ಶಾಸಕಾಂಗದ ಅಧಿಕಾರವನ್ನು hitler ಮತ್ತವನ ಸಂಪುಟಕ್ಕೆ ವರ್ಗಾಯಿಸಲಾಯಿತು.
ರಾಜಕೀಯ ವ್ಯವಸ್ಥೆ ಕೆಲವೇ ಜನರ ನಿಯಂತ್ರಣಕ್ಕೆ ಒಳಪಟ್ಟಿತು. ಈ ಅಧಿಕಾರ ವರ್ಗಾವಣೆ ಕಾನೂನು ಮತ್ತು ಸಂವಿಧಾನ ಬದ್ಧವಾಗಿಯೇ ನಡೆದಿತ್ತು ಎಂಬುದು ವಿಪರ್ಯಾಸ. ಅಧ್ಯಕ್ಷ ಹಿಂಡೆನ್ಬರ್ಗ್ ಒಂದು ಸಾವಿರ ಒಂಬೈನೂರ ಮೂವತ್ನಾಲ್ಕರಲ್ಲಿ ನಿಧನ ಹೊಂದಿದ ಬಳಿಕ hitler ಮತ್ತೊಂದು ಕಾನೂನು ತಂದ. ಅದರ ಪ್ರಕಾರ ಇಡೀ ವ್ಯವಸ್ಥೆಯನ್ನು ನೋಡಿಕೊಳ್ಳಲು ಹಿಟ್ಲರನ ನಿಯಂತ್ರಣದಲ್ಲಿ ಇಬ್ಬರು ಅಧಿಕಾರಿಗಳು ಬಂದರು. ಅಧ್ಯಕ್ಷ ಮತ್ತು ಚಾನ್ಸೆಲರ್ ಅಧಿಕಾರ ಎರಡೂ hitler ಕೈಗೆ ಬಂತು. ಇದನ್ನು ಪ್ರಶ್ನಿಸಿದವರನ್ನು ಸುಮ್ಮನಾಗಿಸಲಾಯಿತು ಮತ್ತು ಜನಾಭಿಪ್ರಾಯದ ಮೂಲಕ hitler ಇದನ್ನು ತಂದಿರುವುದಾಗಿ ಬಿಂಬಿಸಲಾಯಿತು. ಜನರೇ ಇದಕ್ಕೆ ಒಪ್ಪಿರುವಾಗ ನಿಮ್ಮದೇನು ತಕರಾರು ಎಂದು ಬಾಯಿ ಮುಚ್ಚಿಸಲಾಯಿತು. ಜನಾದೇಶ ಇರುವಾಗ ಯಾರೂ ಪ್ರಶ್ನಿಸಲಾಗದು ಎನ್ನುವಂತೆ ಮಾಡಲಾಯಿತು. ಹೀಗೆ ಸಂಸತ್ತನ್ನು ಸುಟ್ಟುಹಾಕಿದ ಆ ಒಂದು ಕಿಡಿ ಎಲ್ಲವನ್ನೂ ಹಿಟ್ಲರನ ನಿಯಂತ್ರಣಕ್ಕೆ ತಂದಿತ್ತು. ಜರ್ಮನಿ ಮಾತ್ರವಲ್ಲ, ಇಡೀ ಜಗತ್ತಿಗೆ ಭಾರೀ ವಿನಾಶ ತಂದಿತು. ಅವನು ಸೋಲೊಪ್ಪುವವರೆಗೂ, ಆತ್ಮಹತ್ಯೆ ಮಾಡಿಕೊಳ್ಳುವವರೆಗೂ ಯಾರೂ ಅವನನ್ನು ತಡೆಯುವುದು ಸಾಧ್ಯವಾಗಲಿಲ್ಲ. ಆದರೆ ಅಷ್ಟು ಹೊತ್ತಿಗೆ ಅರ್ಧದಷ್ಟು ಜಗತ್ತು ನಾಶಗೊಂಡಿತ್ತು ಮತ್ತು ಲಕ್ಷಾಂತರ ಅಮಾಯಕರು ಸಾವನ್ನಪ್ಪಿದ್ದರು. ಅಂದು ಸಂಸತ್ತಿಗೆ ಬೆಂಕಿ ಬೀಳದೇ ಇದ್ದಿದ್ದರೆ ಜರ್ಮನಿ ಮತ್ತು ಇಡೀ ವಿಶ್ವ ಹಿಟ್ಲರ್ನಿಂದ ಬಚಾವಾಗುತ್ತಿತ್ತೆ. ಇದು ಚರ್ಚೆಯ ವಿಚಾರ. ಆದರೆ ಆ ಬೆಂಕಿಯಿಂದ ಶೀಘ್ರಗತಿಯಲ್ಲಿ ಜರ್ಮನಿಯಲ್ಲಿ ಪ್ರಜಾಪ್ರಭುತ್ವದ ನಾಶ ಮತ್ತು ಅಷ್ಟೇ ತ್ವರಿತವಾಗಿ ಹಿಟ್ಲರನ ಏಳಿಗೆಯಾಯಿತು, ಅದರಲ್ಲಿ ಸಂಶಯವೇ ಇಲ್ಲ. hitler ಮತ್ತು ನಾಜಿ ಪಕ್ಷವೇ ಅವತ್ತಿನ ಬೆಂಕಿಗೆ ಕಾರಣವಾಗಿದ್ದಿರಬಹುದು. ಆದರೆ ಅವರು ಕಮ್ಯುನಿಸ್ಟರ ಮೇಲೆ ತಪ್ಪು ಹೊರಿಸಿ ಲಾಭ ಪಡೆದರು. ಸಂಸತ್ ಮೇಲಿನ ಆ ದಾಳಿ ಒಬ್ಬ ವ್ಯಕ್ತಿಯಿಂದ ಆಗಿರಲು ಸಾಧ್ಯವಿಲ್ಲ, ಅದೊಂದು ಸಂಚಾಗಿದ್ದಿರಬಹುದು ಎಂದು ಸಂಶೋಧಕರು ಇತ್ತೀಚೆಗೆ ಪ್ರತಿಪಾದಿಸಿದ್ದಾರೆ. ಕಮ್ಯುನಿಸ್ಟರು, ರಷ್ಯಾ ಅಥವಾ ಇನ್ನಾವುದೇ ವ್ಯವಸ್ಥಿತ ಯೋಜನೆ ಆ ಬೆಂಕಿಯ ಹಿಂದೆ ಇರಲಿಲ್ಲ. ನಾಜಿಗಳೇ ತನಿಖೆ ಮಾಡಿದ್ದರಿಂದ ಸತ್ಯವನ್ನು ಅಡಗಿಸುವುದು ಅವರಿಗೆ ಸುಲಭವಾಗಿತ್ತು. ಎರಡು ಸಾವಿರ ಎಂಟರಲ್ಲಿ ಆ ಘಟನೆಯ ಎಪ್ಪತ್ತೈದು ವರ್ಷಗಳ ಬಳಿಕ ಸಂಸತ್ ದಾಳಿ ಆರೋಪದಲ್ಲಿ ಬಂಧಿತ ಡಚ್ ವ್ಯಕ್ತಿಯನ್ನು ಜರ್ಮನಿ ಸರ್ಕಾರ ದೋಷಮುಕ್ತಗೊಳಿಸಿತು. ಅಂದು hitler ಮಾಡಿದ್ದು, ಆತನ ನಾಜಿ ಪಕ್ಷ ಮಾಡಿದ್ದು ತಪ್ಪು ಎಂದಿತು. ಕ್ಷಮೆ ಕೇಳಿತು. ಆದರೆ ಅವತ್ತು ದೇಶದ ಹೆಸರಲ್ಲಿ, ಸುರಕ್ಷತೆಯ ಹೆಸರಲ್ಲಿ hitler ಮೆರೆದ ಮಹಾಕ್ರೌರ್ಯಕ್ಕೆ ಯಾವ ಕ್ಷಮೆಯೂ ಇಲ್ಲ. ಹಿಟ್ಲರನಿಂದ ಏನು ಕಲಿಯಬಹುದು? ಪ್ರಜಾಪ್ರಭುತ್ವವನ್ನು ನಾಶ ಮಾಡೋದು ಸರ್ವಾಧಿಕಾರಿಗಳಿಗೆ ಕಷ್ಟದ್ದಲ್ಲ ಎಂಬುದು ಇದರಿಂದ ಸ್ಪಷ್ಟ. ಅಂಥದೇ ನಡೆಯನ್ನು ಈಗಲೂ ಜಗತ್ತಿನಲ್ಲಿ ಕಾಣಬಹುದೇ? ನಾವು ಈಗಿನ ಹಿಟ್ಲರ್ಗಳನ್ನು ತಡೆಯಲು ಸಾಧ್ಯವಿಲ್ಲವೆಂದಾದರೆ ಶೀಘ್ರದಲ್ಲೇ ಸಮಸ್ಯೆ ತಲೆದೋರಬಹುದೇ? ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಅಧಿಕಾರಕ್ಕೆ ಬರಲು ಟ್ರಂಪ್ ಯತ್ನ ನಡೆದಿದೆ. ಹಾಗೆಯೇ ರಷ್ಯಾದಲ್ಲಿ ಪುಟಿನ್, ಇಸ್ರೇಲ್ನಲ್ಲಿ ನೆತನ್ಯಾಹು. ಪರಿಸ್ಥಿತಿಯನ್ನು ಬಹುಬೇಗ ಅರ್ಥ ಮಾಡಿಕೊಂಡರೆ ನಾವು ಅವರನ್ನು ತಡೆಯಬಹುದು. ಇಲ್ಲದೆ ಹೋದರೆ ಅವರು ಅಧಿಕಾರದಲ್ಲಿರುವಾಗ, ಮಾಧ್ಯಮಗಳು ಅವರ ನಿಯಂತ್ರಣದಲ್ಲಿರುವಾಗ, ವಿರೋಧ ಪಕ್ಷಗಳನ್ನು ಮೌನವಾಗಿಸಿರುವಾಗ ಅವರನ್ನು ತಡೆಯುವುದು ಸಾಧ್ಯವಿಲ್ಲ. ಅರ್ಥ ಇಷ್ಟೇ, ಚರಿತ್ರೆಯನ್ನು ಅರ್ಥ ಮಾಡಿಕೊಳ್ಳುವವರೆಗೆ, ಸರ್ವಾಧಿಕಾರಿಗಳ ತಂತ್ರಗಳನ್ನು ಅರ್ಥ ಮಾಡಿಕೊಳ್ಳುವವರೆಗೆ ನಾಳೆ hitler ಆಗಬಲ್ಲವರನ್ನು ನಾವು ತಡೆಯಲಾರೆವು.
ಭಾರತ ಕಂಡ ಜನಪ್ರಿಯ ಪ್ರಧಾನಮಂತ್ರಿಗಳಲ್ಲಿ atal bihari vajpayee ಕೂಡ ಒಬ್ಬರು. ತಮ್ಮ ಸ್ಫೂರ್ತಿದಾಯಕ ಭಾಷಣಗಳಿಂದಲೇ atal bihari vajpayee ಜನರ ಮನಸ್ಸನ್ನು ಗೆದ್ದಿದ್ದರು. ಮಾಜಿ ಪ್ರಧಾನಿ ದಿವಂಗತ atal bihari vajpayee ಭಾಷಣ ಮಾಡುತ್ತಿದ್ದಾರೆ ಅಂದರೆ ಜನರೇ ಮಂತ್ರಮುಗ್ಧರಾಗುತ್ತಿದ್ದರು. ಅಟಲ್ ಬಿಹಾರಿ ವಾಜಪೇಯಿಯವರನ್ನು ವಿರೋಧ ಪಕ್ಷದವರು ಇಷ್ಟಪಡುತ್ತಿದ್ದರು. ಅಷ್ಟೇ ಯಾಕೆ, ಭಾರತದ ಸಾಂಪ್ರದಾಯಿಕ ವಿರೋಧಿ ರಾಷ್ಟ್ರ ಪಾಕಿಸ್ತಾನ ಜನರು ಕೂಡ atal bihari vajpayee ಅವರ ಮಾತುಗಳನ್ನು ಇಷ್ಟಪಡುತ್ತಿದ್ದರು. ಮಾಜಿ ಪ್ರಧಾನಿ ವಾಜಪೇಯಿ ಅವರನ್ನು ನೆನಪಿಸಿಕೊಳ್ಳುವುದು ಹೀಗೆ. atal bihari vajpayee ಪ್ರಧಾನಿಯಾಗಿದ್ದಾಗ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಕಿಸ್ತಾನದ ಲಾಹೋರ್ಗೆ ಭೇಟಿ ಕೊಟ್ಟಿದ್ದರು. ಈ ಐತಿಹಾಸಿಕ ರಾಜಕೀಯದ ಪುಟಗಳಲ್ಲಿ ದಾಖಲಾಗಿದೆ. ಅಮೃತ್ಸರದಿಂದ ಲಾಹೋರ್ಗೆ ವಿಶೇಷ ಬಸ್ ಸಂಪರ್ಕ ಉದ್ಘಾಟಿಸುವುದಕ್ಕೂ ಮುನ್ನ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ವೇಳೆ ಪಾಕ್ ಪತ್ರಕರ್ತೆಯೊಬ್ಬರು ವಾಜಪೇಯಿ ಅವರಿಗೆ ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ, ಬದಲಾಗಿ ನೀವು ಕಾಶ್ಮೀರ ಕೊಡಿ ಎಂದು ಪ್ರಶ್ನೆ ಮಾಡಿದ್ದರು. ಅದಕ್ಕೆ atal bihari vajpayee ಕೂಡ ನಾನು ನಿಮ್ಮನ್ನು ಮದುವೆಯಾಗಲು ಸಿದ್ಧ, ವರದಕ್ಷಿಣೆ ರೂಪದಲ್ಲಿ ಇಡೀ ಪಾಕಿಸ್ತಾನವನ್ನು ಕೊಡಿ ಎಂದು ಉತ್ತರ ಕೊಟ್ಟಿದ್ದರು. ಅಷ್ಟಕ್ಕೂ ವಾಜಪೇಯಿ ಅವರ ಬಗ್ಗೆ ಈಗ್ಯಾಕೆ ಮಾತು ಅಂದರೆ ಅವರ ಜೀವನ ಚರಿತ್ರೆ ಸಿನಿಮಾ ಆಗಿದೆ. atal bihari vajpayee ಪಾತ್ರದಲ್ಲಿ ಬಾಲಿವುಡ್ ನಟ ಪಂಕಜ್ ತ್ರಿಪಾಠಿ ಕಾಣಿಸಿಕೊಂಡಿದ್ದಾರೆ. ಆ ಸಿನಿಮಾವೇ ಮೇ ಅಟಲ್ ಹೂ. ಈ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದ್ದು, ಇದರಲ್ಲಿ ಪಾಕಿಸ್ತಾನದಲ್ಲಿ ವಾಜಪೇಯಿ ಅವರ ಮದುವೆ ಪ್ರಸಂಗದ ಬಗೆಗಿನ ಸನ್ನಿವೇಶವನ್ನು ಸೇರಿಸಲಾಗಿದೆ. ಮೇ ಅಟಲ್ ಹೂ ಟ್ರೈಲರ್ ರಿಲೀಸ್ ಬಳಿಕ ತರಹೇವಾರಿ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿವೆ. atal bihari vajpayee ಅವರ ಬಯೋಪಿಕ್ನಲ್ಲಿ ರಾಜಕೀಯವೇ ಹೆಚ್ಚಿದೆ ಎಂದು ಹೇಳುತ್ತಿದ್ದರೆ, ಮತ್ತೆ ಕೆಲವರು ಟ್ರೈಲರ್ ನಿರೀಕ್ಷೆಗಳನ್ನು ಹುಟ್ಟಾಕುತ್ತಿದೆ ಎಂದಿದ್ದಾರೆ. ಅದೇ ಇನ್ನೊಂದು ಕಡೆ ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಸಂದರ್ಭಗಳೇ ಹೆಚ್ಚಿವೆ ಎಂಬ ಅಭಿಪ್ರಾಯಗಳೂ ಕೂಡ ವ್ಯಕ್ತವಾಗುತ್ತಿವೆ. ರವಿ ಜಾಧವ್ ಮೇ ಅಟಲ್ ಹೂ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಬಾಲ್ಯದಿಂದಲೂ ನಾನು ದೇಶಕ್ಕೆ ಶ್ರೀ atal bihari vajpayee ಕೊಟ್ಟ ಕೊಡುಗೆ ಹಾಗೂ ಅವರ ಜರ್ನಿಯನ್ನು ಫಾಲೋ ಮಾಡುತ್ತಲೇ ಬಂದಿದ್ದೇನೆ. ನಮ್ಮ ದೇಶ ಕಂಡ ಅತ್ಯಂತ ಜನಪ್ರಿಯ ನಾಯಕನ ಬಗ್ಗೆ ನಿರೂಪಣೆ ಮಾಡುತ್ತಿರುವುದಕ್ಕೆ ನನಗೆ ಹೆಮ್ಮೆ ಎನಿಸಿದೆ ಎಂದು ನಿರ್ದೇಶಕರು ಹೇಳಿದ್ದಾರೆ. ಹಾಗೆ ವಾಜಪೇಯಿ ಪಾತ್ರದಲ್ಲಿ ನಟಿಸಿರುವ ಪಂಕಜ್ ತ್ರಿಪಾಠಿ, ಸಿನಿಮಾ ಅನ್ನುವುದಕ್ಕಿಂತ ಶ್ರೀ atal bihari vajpayee ಅವರ ಜರ್ನಿಯಲ್ಲಿ ಭಾಗಿಯಾಗಿದ್ದು ನನ್ನ ಹೃದಯಕ್ಕೆ ಹತ್ತಿರವೆನಿಸಿದೆ. ಇವರು ನಿಜಕ್ಕೂ ಒಬ್ಬ ಲೆಜೆಂಡ್. ಅವರ ಸ್ಫೂರ್ತಿದಾಯಕ ಜರ್ನಿಯನ್ನು ಪ್ರಪಂಚಕ್ಕೆ ಪರಿಚಯಿಸುತ್ತಿರುವುದಕ್ಕೆ ಹೆಮ್ಮೆಯೆನಿಸುತ್ತಿದೆ ಎಂದು ನಟ ಪಂಕಜ್ ತ್ರಿಪಾಠಿ ಹೇಳಿದ್ದಾರೆ. ಮೇ ಅಟಲ್ ಹೂ ಸಿನಿಮಾವನ್ನು ಭಾನುಶಾಲಿ ಸ್ಟುಡಿಯೋಸ್ ಲಿಮಿಟೆಡ್ ಮತ್ತು ಲೆಜೆಂಡ್ ಸ್ಟುಡಿಯೋ ಪ್ರೊಡಕ್ಷನ್ ನಿರ್ಮಾಣ ಮಾಡಿದೆ. ಭಾರತ ಕಂಡ ಜನಪ್ರಿಯ.